ನಕ್ಕೋತ್ ಬರ್ತಿದ್ ನೋಡಿದ್ರೆ ಬಹುಶಃ ಸ್ಯಾನಿಟೈಸ್ ಮಾಡ್ಬೇಕಂತ ಏನಾದ್ರು ಕುತಂತ್ರ ನಡೆದೈತೆ ಅಂತ ಅನಿಸ್ತದೆ.
ನಾ ನೆಗಡಿದ್ರು ಆಗುದಿಲ್ಲ, ಕೋಪ ಬಂದರೂ ಆಗುದಿಲ್ಲ, ನಾನು ಏನಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಿಲುವಳಿ
ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್.
ನಿಮ್ಮ ನಗು ಕೋಪ ಯಾವುದು ಅರ್ಥ ಆಗಲ್ಲ ನಮಗೆ ಅಂತ.
ಅಲ್ಲ, ನಗದ್ರೆ ಒಂಥರ, ಕೋಪ ಮಾಡ್ಕೊಂಡ್ರೆ ಒಳ್ಳೇದು ನಮ್ಗೆ. ನಗದ್ರೆ ಏನೋ ಇರ್ತದೆ.
ಕಾರ್ಯಕಲಾಪಗಳಿಗೆ ಮೊದಲು ಹಾಜರಾದ ಸದಸ್ಯ ಪಾರ್ಟಿ ನಿನ್ನೆ S Suresh Kumar, Siddu Savadi, Prabhu B Chavan, doctor Bharat Shetty, CB Suresh Babu, K Shadakshari, Mahesh Tenginakai, MR Patil, doctor Shailendra Beldal, TS Srivastav, Dheeraj Muniraju, Basavanagouda Turvihal, UB Bankar, Bhagirathi Mullaiah, B Suresh Gowda, Bhimanna T Naik, SR Vishwanath, BP Harish, KM Shivalingegowda, Aihole Duryodhana Mahalingappa, AS Ponnanna, GT Patil, Kaujalagi Mantesh. ನಮ್ಮ ಕಳೆದ ಅಧಿವೇಶನದಲ್ಲಿ ಯಾರೆಲ್ಲ ಇವತ್ತು ಮೊದಲು ಬಂದು ಸಹಕರಿಸಿದವರಿಗೆ ಅವರ ಒಂದು ಪ್ರಶಸ್ತಿ ಇವತ್ತು ನಮ್ಮ ಚೇಂಬರ್ಲಿದೆ. ಬಹಳಷ್ಟು ತಕೊಂಡೋಗಿದ್ದಾರೆ. ಯಾರು ಬಾಕಿ ಇದೆ ದಯವಿಟ್ಟು ಅದನ್ನು ತಕೊಳ್ಳಿ.
ಅಲ್ಲ, ಕೊನೆಗೆ ಎದ್ದೋದವ್ರಿಗೆ ಒಂದು ಪ್ರೈಸ್ ಇಡಿ ಅಂತ ಹೇಳಿದ್ವಿ.
ಅಲ್ಲಿಟ್ಟಿದ್ದೇನಲ್ಲ ಕ್ಯಾಮರಾ, ನಾಳೆ ಕ್ವಶನ್
ಅಲ್ಲ, ಅದೇ ಇರ್ತದೆ. ಬಟ್ ಈ ರೀತಿ ಅನೌನ್ಸ್ ಮಾಡಲ್ಲ. ಈಗ ಬೆಳಿಗ್ಗೆ ಬಂದು ಕೂರ್ತೀವಿ, ಸಂಜೆ.
ಅಲ್ಲಲ್ಲ, ಈಗ ನಾವು ಆ ಸಿಸ್ಟಮ್ ಈಗ ಅಳವಡಿಸಷ್ಟೇ. ನಾಳೆ ಕಂಪ್ಲೀಟ್ ಕಂಪ್ಯೂಟರ್ ಪಟ್ಟಿ ಸಿಗ್ತದೆ, ಯಾವ ಯಾವ ದಿವಸ ಯಾರು ಲಾಸ್ಟಿಗೆ ಇದ್ದಾರೆ ಅಂತೇಳಿ. ಅದಕ್ಕೆ ಸಿಂಗಮ ನಾವು ಹೇಳ್ತೇವೆ. ಮತ್ತೆ ಈಗ ಇನ್ನು ಎರಡು ಸಲ ನಾವು ನಮ್ಮ ಲಾಂಬ ರಾಜ್ಯ ಮತ್ತು ರಾಷ್ಟ್ರದ ಲಾಂಬನಿರುವಂಥ ಕಪ್ ಅಂಡ್ ಸಾಸರ್ ಕೊಟ್ಟಿವೆ. ಒಬ್ಬರು ಒಮ್ಮೆ ಬಂದರೆ ಒಂದು, 20 ಸಲ ಬಂದರೆ 20. ಈ ಸಲ ಅದು ಯಾಕೆ ತಕೊಂಡವರಿಗೆ ಮತ್ತೆ ಬೋರ್ ಆಗ್ತದೆ. ಈ ಸಲ ಅದನ್ನು ನಾವು ಪ್ಲೇಟ್ ಮಾಡಿದ್ದೇವೆ ಚೆನ್ನಾಗಿರುವಂತ.
ಅಲ್ಲ, ನಾವು ಈ ಸರ್ಕಾರದಲ್ಲಿ ಅದೊಂದನ್ನೇ ನಂಬ್ಕೊಂಡಿರೋದು. ಈಗ ಬೇರೆ ಏನೇನು ಸಿಗಲ್ಲ ಅಂತ ಕನ್ಫರ್ಮ್ ಆಗಿದ್ರಿಂದ ಒಂದ್ ಕಪ್ಪು ಒಂದು ಲೋಟ ಕೊಡ್ತಿರಲ್ಲ, ಅದೇ ನಮಗೆ ದೊಡ್ಡ.
ಇಲ್ಲ ಮಾನ್ಯ ಅಧ್ಯಕ್ಷರೇ,
ಈ ಒಂದು ವರ್ಷದಲ್ಲಿ ಸರ್ಕಾರ ಕೊಟ್ಟರದು ಅದೇ ನಮಗೆ,
ಅಧ್ಯಕ್ಷರೇ, ಈ ಕಡೆ ತಿರುಗಿ ನೋಡಿ ಒಂಚೂರು.
ಇನ್ ಬೇರೆ ಏನು ಸಿಕ್ಕಿಲ್ಲ.
ಕೇಂದ್ರ ಸರ್ಕಾರ ಬಜೆಟ್ ಬಂದಿದೆ, ಬಿಹಾರ್
ಸುನಿಲ್ ಹಿಂದೆ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯಕ್ಕೆಲ್ಲ ಪೂರ್ತಿ ಸಂಪೂರ್ಣವಾಗಿ ಇಡೀ ಅಪೋಸಿಷನ್ ಎಲ್ರಿಗೂ ತೃಪ್ತಿ ಆಗೋ ತರ ಸರ್ಕಾರ ನಡೆಸಿದ್ರು ಅವರು.
ಕೋನ್ ರೆಡ್ಡಿ ಅವರೇ,
ಈಗ ಪಾಪ ಅವ್ರಿಗೆ ಬಹಳ ನೋವಾಗಿದೆ ಸುನಿಲ್ಗೆ.
ಹಾಗೆಲ್ಲ ಅವರು ಅಭಿನಂದಿಸ್ತಾರೆ ಈಗ.
ನೋವಾಗಿದೆ ಅಂತ ಹೇಳಲಿಲ್ಲ ನಾನು, ನೋವೆಲ್ಲೂ ಆಗಿಲ್ಲ ನಮ್ಗೆ. ಈ
ಸುನೀಲ್ ಅವರು ದೊಡ್ಡ ಚಂಬು ಕೊಟ್ಟಿದ್ರು, ನಾವು ಕಪ್ಪು ಲೋಟ ಕೊಟ್ಟಿದ್ವಿ.
ಅಲ್ಲ
ಕರೆಕ್ಟ್ ಇದೆ ಸರ್,
ಅಷ್ಟೇ ವ್ಯತ್ಯಾಸ, ಅಷ್ಟೇ ವ್ಯತ್ಯಾಸ.
ಕೊಟ್ರಿ, ಈಗ ಪ್ಲೇಟ್ ಕೊಡ್ತೀರಾ, ಮುಂದೆ ಚಮಚಗಳು ಕೊಡಬೇಡಿ.
ಈಗ ಕೇಂದ್ರ ಸರ್ಕಾರ ಚಂಪ್ ಕೊಟ್ಟಿದೆ ಅಲ್ಲ ಸರ್ ಇವತ್ತಿನ ಬಜೆಟ್ನಾಗ.
ಅದೇ ಕೋನ್ ರೆಡ್ಡಿ ಅವರೇ, ಒಂದ್ ಸೆಕೆಂಡ್. ಈಗ ಸುನಿಲ್ ಅವರೇ, ನಾನಿಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ ಮಾತ್ರ ಅಲ್ಲ, ನಿಮಗೂ ಕೂಡ ಇಬ್ರು ಸೇರಿಕೊಂಡು ನಾನು ಆಗುದು. ಆದಾಗ ನಾನೇನಾದ್ರು ಕೊಟ್ಟರೆ ಅದು ಅವರು ಮಾತ್ರ, ನಿಮ್ಮನ್ನು ಸೇರಿಸೇ ಕೊಡುವಂಥ ವಿಚಾರ ಇರುವಂಥದ್ದು.